ಖಂಡಿತವಾಗಿಯೂ. ಒಪ್ಪಂದ ಮಾತಾಡಿ ಕೋಪಕ್ಕೆ ತುತ್ತಾದ ಎಂಬ ಗಾದೆ ಮಾತನ್ನು ವಿಸ್ತರಿಸೋಣ. ಈ ಗಾದೆ ಮಾತಿನ ಅರ್ಥ ಸರಳವಾಗಿದೆ. ಯಾವುದೇ ಒಂದು ವಿಷಯದ ಬಗ್ಗೆ ಮಾತುಕತೆ ನಡೆಸುವಾಗ ನಾವು ನಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಕೋಪಗೊಂಡರೆ ನಾವು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ ಮತ್ತು ಆ ಒಪ್ಪಂದವು ನಮಗೆ ಪ್ರತಿಕೂಲವಾಗಬಹುದು. ಇದನ್ನು ಇನ್ನೂ ವಿಸ್ತಾರವಾಗಿ ನೋಡೋಣ. ಮಾತುಕತೆಯ ಮಹತ್ವ. ಯಾವುದೇ ವ್ಯವಹಾರವಾಗಲಿ, ಸಂಬಂಧವಾಗಲಿ ಅಥವಾ ಸಮಸ್ಯೆಯ ಪರಿಹಾರವಾಗಲಿ, ಮಾತುಕತೆ ಒಂದು ಪ್ರಮುಖವಾದ ಅಂಗ. ಪರಸ್ಪರ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು, ಭಿನ್ನಾಭಿಪ್ರಾಯಗಳನ್ನು ನಿವಾರಿಸಿಕೊಳ್ಳಲು ಮತ್ತು ಒಂದು ಸಾಮಾನ್ಯ ತೀರ್ಮಾನಕ್ಕೆ ಬರಲು ಮಾತುಕತೆ ಅತ್ಯಗತ್ಯ. ಕೋಪದ ದುಷ್ಪರಿಣಾಮಗಳು. ಕೋಪವು ನಮ್ಮ ವಿವೇಚನೆಯನ್ನು ಮರೆಮಾಚುತ್ತದೆ. ನಾವು ಭಾವನೆಗಳ ಅಧೀನರಾದಾಗ ತರ್ಕಬದ್ಧವಾಗಿ ಯೋಚಿಸಲು ಸಾಧ್ಯವಾಗುವುದಿಲ್ಲ. ಇದರಿಂದಾಗಿ ನಾವು ಅವಸರದ ಮತ್ತು ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಮಾತುಕತೆಯ ಸಂದರ್ಭದಲ್ಲಿ ಕೋಪಗೊಂಡರೆ ಎದುರಿಗಿರುವ ವ್ಯಕ್ತಿಯು ನಮ್ಮ ಮಾತನ್ನು ಗಂಭೀರವಾಗಿ ಪರಿಗಣಿಸದೇ ಇರಬಹುದು ಅಥವಾ ನಮ್ಮ ಬೇಡಿಕೆಗಳಿಗೆ ಒಪ್ಪಿಕೊಳ್ಳಲು ಹಿಂಜರಿಯಬಹುದು. ಅಷ್ಟೇ ಅಲ್ಲದೆ, ಕೋಪದಿಂದ ಆಡಿದ ಮಾತುಗಳು ಸಂಬಂಧಗಳನ್ನು ಹಾಳು ಮಾಡಬಹುದು. ಒಪ್ಪಂದದ ಸ್ವರೂಪ. ಯಾವುದೇ ಒಪ್ಪಂದವು ಪರಸ್ಪರ ಲಾಭದಾಯಕವಾಗಿರಬೇಕು. ಒಂದು ಕಡೆಗೆ ಮಾತ್ರ ಲಾಭವಾಗುವ ಒಪ್ಪಂದವು ದೀರ್ಘಕಾಲ ಬಾಳಿಕೆ ಬರುವುದಿಲ್ಲ. ಕೋಪದ ಭರದಲ್ಲಿ ನಾವು ನಮ್ಮ ಹಿತಾಸಕ್ತಿಗಳನ್ನು ಕಡೆಗಣಿಸಿ ಎದುರಿಗಿರುವವರ ಒತ್ತಡಕ್ಕೆ ಮಣಿದು ನಮಗೆ ಅನನುಕೂಲಕರವಾದ ಒಪ್ಪಂದಕ್ಕೆ ಸಹಿ ಹಾಕಬಹುದು. ಪರ್ಯಾಯ ಮಾರ್ಗಗಳು. ಮಾತುಕತೆ ಕಠಿಣವಾಗಿದ್ದಾಗ ಅಥವಾ ಭಿನ್ನಾಭಿಪ್ರಾಯಗಳು ಹೆಚ್ಚಾದಾಗ ಕೋಪಗೊಳ್ಳುವ ಬದಲು ತಾಳ್ಮೆಯಿಂದ ವರ್ತಿಸುವುದು ಮುಖ್ಯ. ಒಂದು ಕ್ಷಣ ವಿರಾಮ ತೆಗೆದುಕೊಂಡು ಪರಿಸ್ಥಿತಿಯನ್ನು ಶಾಂತವಾಗಿ ಅವಲೋಕಿಸುವುದು ಉತ್ತಮ. ಮಧ್ಯಸ್ಥಗಾರರ ಸಹಾಯವನ್ನು ಪಡೆಯುವುದು ಅಥವಾ ವಿಷಯವನ್ನು ಮುಂದೂಡುವುದು ಸಹ ಪರಿಣಾಮಕಾರಿ ಮಾರ್ಗಗಳಾಗಿವೆ. ಹಾಗಾಗಿ ಯಾವುದೇ ಒಪ್ಪಂದವನ್ನು ಮಾತನಾಡುವಾಗ ಶಾಂತಚಿತ್ತದಿಂದ ಮತ್ತು ವಿವೇಚನೆಯಿಂದ ವರ್ತಿಸುವುದು ಬಹಳ ಮುಖ್ಯ. ಕೋಪವು ಕೇವಲ ಪರಿಸ್ಥಿತಿಯನ್ನು ಇನ್ನಷ್ಟು ಜಟಿಲಗೊಳಿಸುತ್ತದೆ ಮತ್ತು ನಮಗೆ ನಷ್ಟವನ್ನುಂಟು ಮಾಡಬಹುದು. ನಿಮ್ಮ ಅನುಭವದ ಬಗ್ಗೆ ಇನ್ನಷ್ಟು ಹಂಚಿಕೊಳ್ಳಲು ಬಯಸುತ್ತೀರಾ?